ಸ್ಯಾಂಡಲ್ವುಡ್ ದೊಡ್ಡ ಮನೆಯಿಂದ ಈವರೆಗೂ ಸಾಕಷ್ಟು ಹೀರೋಗಳ ಎಂಟ್ರಿ ಆಗಿದೆ. ಆದರೆ ಈಗ ಮೊದಲ ಬಾರಿಗೆ ಅಣ್ಣವರ ಕುಟುಂಬದಿಂದ ನಾಯಕಿಯೊಬ್ಬರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ರಾಜ್ ಮುದ್ದಿನ ಮೊಮ್ಮಗಳು dhanya ramkumar chendanavana ಕ್ಕೆ ಕಾಲಿಡ್ತಾ ಇದ್ದು, ಆ ಬಗ್ಗೆ ಧನ್ಯಾ ಜೊತೆ ನಮ್ಮ ಪ್ರತಿನಿಧಿ ಅರ್ಚನಾ ಶರ್ಮಾ ನಡೆಸಿರೋ ಚಿಟ್ ಚಾಟ್ ಇಲ್ಲಿದೆ ನೋಡಿ.
ಸ್ಯಾಂಡಲ್ವುಡ್ನ ದೊಡ್ಡ ಮನೆಯಿಂದ ಈಗಾಗಲೇ ಸಾಕಷ್ಟು ಹೀರೋಸ್ ಇಂಡಸ್ಟ್ರಿಗೆ ಎಂಟ್ರಿ ಆಗಿರೋದು ನಿಮಗೆಲ್ಲ ಗೊತ್ತಿದೆ. ಆದರೆ ಫಾರ್ the first time ದೊಡ್ಡ ಮನೆಯಿಂದ ಹೀರೋಯಿನ್ ಒಬ್ರು ಚಿತ್ರರಂಗಕ್ಕೆ ಕಾಲಿಡೋಕೆ ರೆಡಿಯಾಗಿದ್ದಾರೆ. ಆಬ್ವಿಯಸ್ಲಿ ಅವರು ಅಣ್ಣ ಅವರ ಮುದ್ದಿನ ಮೊಮ್ಮಗಳು ಪೂರ್ಣಿಮಾ ರಾಮ್ಕುಮಾರ್ ದಂಪತಿಯ ಪುತ್ರಿ dhanya ramkumar ಇದೀಗ chendanavana ಕ್ಕೆ ಕಾಲಿಡೋಕೆ ರೆಡಿಯಾಗಿದ್ದಾರೆ. ಎಸ್, ನಮ್ಮ ಜೊತೆ ಇದ್ದಾರೆ dhanya ramkumar. ಹಾಯ್, ಮೊದಲನೇದಾಗಿ congratulations.
Thank you so much.
Yes Dhanya ಅವರೇ, ತುಂಬಾನೇ ಖುಷಿ ಇದೆ ದೊಡ್ಡ ಮನೆಯಿಂದ ಮೊದಲ ನಾಯಕಿ ನಟಿ ಎಂಟ್ರಿ ಆಗ್ತಿರೋದು. ಫ್ಯಾನ್ಸ್ಗಂತೂ ದೊಡ್ಡ ಮನೆ ಫ್ಯಾನ್ಸ್ಗೆ ತುಂಬಾನೇ ಖುಷಿ ಇದೆ. ಅಟ್ ಪ್ರೆಸೆಂಟ್ ಈಗ ನಿಮ್ಗೆ ಹೇಗೆ ಅನ್ನಿಸ್ತಿದೆ, ಎಷ್ಟು ಖುಷಿ ಅನ್ನಿಸ್ತಿದೆ?
ಆಕ್ಸೆಪ್ಟ್ ಮಾಡಿದ್ದಾರೆ ಅಂತ ನಂಗೆ ಎಕ್ಸೈಟ್ಮೆಂಟ್ ಅಂತೂ ಉಕ್ಕಿ ಹೋಗ್ತಾ ಇದೆ. ತುಂಬಾ ಖುಷಿ that accept ಮಾಡಿದ್ದಾರೆ ಅಂತ. ನಂಗೆ ಅದೇ ಒಂದು ಭಯ ಇತ್ತು ಆ್ಯಕ್ಚುಲಿ, ಹೇಗೆ ತಗೊಳ್ತಾರೆ ಜನ, ಏನು ಅಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ. ಬಟ್ ಯಾ, ಖುಷಿ ಆಗ್ತಾ ಇದೆ.
ಸಾಕಷ್ಟು ಜನ ಹೇಳ್ತಾ ಇದ್ರು ಧನ್ಯಾ ಅವರು ಹೀರೋಯಿನ್ ಆಗಿ ಎಂಟ್ರಿ ಕೊಡಲ್ಲ, ಮೇ ಬಿ ಡೈರೆಕ್ಟ್ ಮಾಡ್ತಾರೆ ಅನ್ಸುತ್ತೆ, ಹೀಗೆ ಹಾಗೆ ಅಂತ ಒಂದಷ್ಟು ಅವರಲ್ಲೇ ಕ್ವೆಶನ್ಸ್ ಇತ್ತು. ನೀವು ಹೀರೋಯಿನ್ ಆಗಿ ಎಂಟ್ರಿ ಆಗಬೇಕು ಅಂತ ಅನ್ಕೊಂಡಿದ್ದು ಯಾವಾಗ?
ಸೊ ಅದು ಯಾವಾಗಿಂದಾನೂ ನನ್ನ ತಲೇಲಿ ಇತ್ತು ಅಂತ ಕಾಣುತ್ತೆ. ಅಂದರೆ ಮೊದಲಿಂದಾನು ನಾವು ಬೆಳ್ಕೊಂಬಂದಿರೋದೇ ಆ ವಾತಾವರಣ ಅಲ್ವಾ. ಸೊ ಆ ಯೋಚನೆ ಇತ್ತು, ಆದರೂ ನಾನು ಅದನ್ನು ಆಚೆ ತರ್ ತಂದಿರಲಿಲ್ಲ. ಬಟ್ ರೀಸೆಂಟಾಗಿ ನಾನು ನಮ್ಮ ತಾಯಿ ಕೂತ್ಕೊಂಡು ಮಾತಾಡ್ತಿರ್ಬೇಕಂದ್ರೆ ಆ ಮಾತು ಬಂತು, ಹಾಗೆ ಶುರುವಾಯಿತು.
ಫಸ್ಟ್ ಈ ಒಂದು ಡಿಸಿಷನ್ ತಗೊಂಡಾಗ ಯಾರಿಗೆ ಹೇಳಿದ್ರಿ? ಅಪ್ಪಂಗೆ ಹೇಳಿದ್ರ, ಮನೇಲಿ ಯಾರಿಗೆ ಹೇಳಿದ್ರಿ?
ಇಲ್ಲ, ಮೊದಲು ಹೇಳಿದ್ದೆ ನಮ್ಮ ಮಮ್ಮಿಗೆ. ಸೊ ಹೇಳ್ದಂಗೆ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ ಸಿನಿಮಾ ಬಗ್ಗೆನೇ. ಆಮೇಲೆ ಸಡನ್ನಾಗಿ ಕೇಳಿದೆ ನಾನು, ಅಮ್ಮ ನಾನು ಮಾಡ್ಬೋದಾ, ಮಾಡಂಗಿದ್ರೆ ಹೇಗೆ ಅಂತ. ಸೊ ಮಮ್ಮಿ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತು, ಕಷ್ಟಪಡಂಗಿದ್ರೆ ಪರವಾಗಿಲ್ಲ ನೀನು ಮಾಡು ಅಂತ ಹೇಳಿದ್ರಲ್ಲ, ನಂಗೆ ಅಷ್ಟೇ ಸಾಕು. ಅಲ್ಲೇ ಶುರುವಾಗಿದ್ದು.
ಓಕೆ ಫೈನ್. ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದಾಯ್ತು. ಅನ್ಕೊಂಡಾದ್ಮೇಲೆ ಮನೇಲಿ ಶಿವಣ್ಣಂಗಾಗ್ಲಿ, ಅಪ್ಪು ಸರ್ಗಾಗ್ಲಿ, ರಾಘಣ್ಣಂಗೆ, ಅಪ್ಪಂಗೆ ಎಲ್ರಿಗೂ ಹೇಳಿದ್ರ ನೀವು?
ಹೌದು.
ಎಲ್ಲರೂ ರೆಸ್ಪಾನ್ಸ್ ಹೇಗಿತ್ತು? ಯಾರ್ಯಾರು ಏನೇನು ಹೇಳಿದ್ರು?
ಸೊ ನಾನು ನಮ್ಮ ಕಸಿನ್ಸಿಗೆ ಹೇಳಿದೆ, ಅಂದರೆ ನಾನು ಅವ್ರ ಮಕ್ಳಿಗೆ ಹೇಳಿದೆ, ಬಟ್ ನಮ್ಮ ಮಮ್ಮಿ ಕೈಯಲ್ಲಿ ಅವ್ರಿಗೆ ಹೇಳಿಸ್ದೆ, ಅದಿನ್ನೂ ಈಸಿ ಆಗುತ್ತೆ ಅಂತ. ಬಟ್ ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. Everyone is very happy. ಎಲ್ಲರೂ ಹೇಳ್ತಾ ಇದ್ದಾರೆ ಒಳ್ಳೇದಾಯಿತು, ಒಳ್ಳೇದಾಗಲಿ, ಪ್ರ ಸಪೋರ್ಟ್ ಅಂತೂ ಗ್ಯಾರಂಟಿ ಇದೆ ಎಲ್ಲರ ಕಡೆಯಿಂದನೂ.
ಹೀರೋಯಿನ್ ಆಗಿಲ್ಲ ಅಂದಿದ್ರೆ ಡೈರೆಕ್ಟರ್ ಆಗ್ತಿದ್ರ ಧನ್ಯ?
ಡೈರೆಕ್ಷನ್ ಆ್ಯಕ್ಚುಲಿ ನಾನು ಕಾಲೇಜಲ್ಲಿದ್ದಾಗ ಮೀಡಿಯಾ ಓದಿದ್ದು. ಸೊ ಅಲ್ಲಿ ಡಾಕ್ಯುಮೆಂಟ್ರಿ ಪ್ರೊಡಕ್ಷನ್ ಅಂತ ಒಂದು ಸಬ್ಜೆಕ್ಟ್ ಇತ್ತು. ನಂಗೆ ಆ್ಯಕ್ಚುಲಿ ತುಂಬ ಇಂಟ್ರೆಸ್ಟ್ ಇತ್ತು ಅದರಲ್ಲಿ. ಸೊ ನೋಡೋಣ, ಆಗ್ಬೋದೇನೋ.
ಸೊ ಎಲ್ರ ಕಡೆಯಿಂದನೂ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಎಲ್ಲರೂ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅಲ್ಲಿ ಬಂದಂಥ ರೆಸ್ಪಾನ್ಸ್ ಹೇಗಿತ್ತು? ನಿಮ್ಮ ಫ್ರೆಂಡ್ ಸರ್ಕಲು, ಫ್ಯಾನ್ಸ್, ದೊಡ್ಡ ಮನೆ ಫ್ಯಾನ್ಸು ಎಲ್ಲರೂ ಏನು ಹೇಳ್ತಿದ್ರು?
ಎಲ್ಲರೂ ಆ್ಯಕ್ಚುಲಿ ಶಾಕ್ ಆಗಿಬಿಟ್ರು, ನನ್ನ ಫ್ರೆಂಡ್ಸ್ ಇರ್ಬೋದು ಮತ್ತು ನನ್ನ ಫಾಲೋವರ್ಸ್ ಇರ್ಬೋದು ಸೋಷಿಯಲ್ ಮೀಡಿಯಾಲಿ. ಯಾಕಂದರೆ ಕೇಳ್ತಾನೇ ಇದ್ರು ನನ್ನ, ನಾನು ರೆಸ್ಪಾನ್ಸೇ ಕೊಟ್ಟಿರಲಿಲ್ಲ, ಅದನ್ನು ಇಗ್ನೋರ್ ಮಾಡ್ತಾ ಹೋದೆ. ಬಟ್ ಇವಾಗ ಫೈನಲಿ ರೆಸ್ಪಾನ್ಸ್ ಕೊಟ್ಟಿದ್ದೀನಿ. ಸೊ ಎಲ್ರಿಗೂ ತುಂಬ ಹೇಳ್ದಾಗೆ ಎಕ್ಸೆಪ್ಟ್ ಮಾಡಿದ್ದಾರೆ, ಖುಷಿ ಮತ್ತು ಎಕ್ಸೈಟ್ಮೆಂಟ್. ಫ್ರೆಂಡ್ಸ್ ಎಲ್ಲ ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ.
ಸೊ ಹೇಗೆ ನಡೀತಿದೆ ಪ್ರಿಪ್ರೇಷನ್? ಯಾವ ಥರ ಪ್ರಿಪೇರ್ ಆಗ್ತಿದ್ದೀರಾ?
ಪ್ರಿಪ್ರೇಷನ್ ನಡೀತಾ ಇದೆ. ನಾನು ಎಂಟು ತಿಂಗಳಿಂದ ಅಭಿನಯ ತರಂಗದಲ್ಲಿ ಗೌರಿ ಮ್ಯಾಮ್ ಕೆಳಗೆ ಕಲಿತಾ ಇದ್ದೀನಿ ಆ್ಯಕ್ಟಿಂಗು. ಮತ್ತು ವರ್ಕೌಟ್ ಕೂಡ ಶುರು ಮಾಡಿದ್ದೀನಿ, ಸ್ವಲ್ಪ ಫಿಟ್ ಆಗೋಣ ಅಂತ. ಆ್ಯಂಡ್ ಜಾನಲ್ಲಿ ನಾನು ಡಾನ್ಸ್ ಟ್ರೈನಿಂಗ್ ಕೂಡ ತಗೊಬೇಕಂತ. ಸೊ ಟ್ರೈನಿಂಗ್ ನಡೀತಾ ಇದೆ.
ಸೊ ನೀವು ಡಿಸಿಷನ್ ತೊಗೊಂಡಾದ್ಮೇಲೆ ಹೀರೋಯಿನ್ ಆಗಬೇಕು ಅಂತ ಅಂದಾದ್ಮೇಲೆ ಶಿವಣ್ಣನ, ಪುನೀತ್ ಸರ್ನ ಮೀಟ್ ಮಾಡಿದ್ದು ಏನಾದರೂ?
ಮೀಟ್ ಇನ್ನೂ ಆಗಿಲ್ಲ, ಟ್ರಾವೆಲ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಬಟ್ ಫೋನಲ್ಲಿ ಮಾತಾಡ್ ಮಮ್ಮಿ ಹೇಳಿದ್ದೆ ಅವ್ರಿಗೆ. ಸೊ ಎಲ್ಲರೂ ಒಳ್ಳೆ ವಿಶಸ್ನ ಕೊಟ್ಟಿದ್ದಾರೆ.
ಓಕೆ, ಸೊ ಫೈನಲಿ ಸಿನಿಮಾಗೆ ಬರೋದಕ್ಕೆ ರೆಡಿ ಆಗ್ತಿದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಕಥೆ ಕೇಳೋಕೆ? ಯಾವಾಗ ನಿಮ್ಮ ಎಂಟ್ರಿನ ನೋಡ್ಬೋದು ನಾವು ತೆರೆ ಮೇಲೆ?
ನೋಡೋಣ. ಆ್ಯಕ್ಚುಲಿ ಕೇಳ್ಪಟ್ಟೆ ಅದು ಬಂದು ಯಾವುದೋ ಒಂದಿಬ್ಬರು ಕೇಳಿದ್ದಾರೆ ಅಂತ. ಸೊ ನೋಡೋಣ ಹೇಗೆ ನಡೆಯುತ್ತೆ ಅಂತ.
Thank you so much, all the very best.
Thank you so much.
Yes, ದೊಡ್ಡ ಮನೆಯ ಮೊಮ್ಮಗಳು dhanya ramkumar ಚಿತ್ರರಂಗಕ್ಕೆ ಕಾಲಿಡೋದಕ್ಕೆ ರೆಡಿ ಆಗಿದ್ದಾರೆ. ಆದಷ್ಟು ಬೇಗ ತೆರೆ ಮೇಲೆ ಬಂದು ನಿಮ್ಮೆಲ್ಲರೂ ಕೂಡ ಎಂಟರ್ಟೈನ್ ಮಾಡ್ತಾರೆ. ಎಸ್, ಇದು dhanya ramkumar ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅರ್ಚನಾ ಶರ್ಮಾ, ಟಿವಿ ಫೈವ್ ಬೆಂಗಳೂರು.